Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ತಮ್ಮ ಕಿಚ್ಚಿನಿಂದ ನಾಡ ದ್ರೋಹಿಗಳಿಗೆ ಸಿಂಹ ಸ್ವಪ್ನವಾಗಿ ನಿಂತು ಗರ್ಜಿಸುವಂತ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕೆಚ್ಚೆದೆಯ ಕಲಿಗಳೇ, ನಿಮಗೆಲ್ಲರಿಗೂ ಶರಣು, ನಿಮಗೆಲ್ಲರಿಗೂ ಶರಣು. ಬಹುಶಃ ಇಷ್ಟು ದಿವಸ ನಡೆದಂಥ tumakuru ಜಿಲ್ಲೆ ಸಭೆ ಇವತ್ತು ಈ ಸಭೆಯನ್ನು ನೋಡಿದಾಗ ಭಾರಿ ಅಚ್ಚುಕಟ್ಟಾಗಿ, ಭಾರಿ ಶಿಸ್ತುಬದ್ಧವಾಗಿ, ಯಾವ ಗಡಿಯಲ್ಲಿ ದೇಶವನ್ನು ಕಾಯುವ ಸೈನಿಕರಿಗೆ ಬದ್ಧತೆ, ನಿಷ್ಠೆ, ದೇಶಪ್ರೇಮ, ತನ್ನ ಜೀವದ ಹಂಗನ್ನು ತೊರೆದು ರಾಷ್ಟ್ರದ ಉಳಿವಿಗಾಗಿ ಹೋರಾಟ ಮಾಡ್ತಾರೋ ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡದ ನಾಡಿನ ಅನೇಕ ಸಮಸ್ಯೆಗಳು ಎದುರಾದಾಗ, ಅದು ಗಡಿಯ ಸಮಸ್ಯೆ ಇರ್ಬೋದು, ಭಾಷಾ ಸಮಸ್ಯೆ ಇರ್ಬೋದು, ನೆಲದ ಸಮಸ್ಯೆ ಇರ್ಬೋದು, ಜಲದ ಸಮಸ್ಯೆ ಇರ್ಬೋದು, ಕನ್ನಡ ಮಕ್ಕಳ ಬದುಕಿನ ಸಮಸ್ಯೆ ಇರ್ಬೋದು, ಈ ಎಲ್ಲ ಸಮಸ್ಯೆಗಳಿಗೆ ಎದೆಕೊಟ್ಟು ನಿಂತು ನನ್ನ ನಾಡು, ನನ್ನ ನುಡಿ, ನನ್ನ ಭಾಷೆ, ನನ್ನ ಸಂಸ್ಕೃತಿ, ಅದಕ್ಕೆ ಧಕ್ಕೆ ಬಂದರೆ ನಾವು ಸಹಿಸಿಕೊಳ್ಳಲ್ಲ ಅನ್ನುವ ರೀತಿಯಲ್ಲಿ ನಿರಂತರವಾಗಿ, ನಿಸ್ವಾರ್ಥವಾಗಿ, ನಿಷ್ಠೆಯಿಂದ, ಬದ್ಧತೆಯಿಂದ 365 ದಿವಸ ಸ್ವಾರ್ಥವಿಲ್ಲದೆ ತನ್ನ ತಾಯ್ನಾಡಿನ ಸೇವೆಯನ್ನ ಮಾಡಬೇಕು ಅನ್ನುವ ಪ್ರಾಮಾಣಿಕವಾದಂಥ ಚಿಂತನೆ ನಿಮ್ಮಲ್ಲಿ ಬಂದಾಗ ಈ ನಾಡು ಉಳಿಯುತ್ತೆ, ನುಡಿ ಉಳಿಯುತ್ತೆ, ಕರ್ನಾಟಕದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಅದು ಆಗ್ಬೇಕು ಅಂದಾಗ ತಾವೆಲ್ಲ ನಿಸ್ವಾರ್ಥದಿಂದ ಪ್ರಾಮಾಣಿಕವಾಗಿ ನನ್ನ ತಾಯ್ನಾಡಿನ ಸೇವೆ ಮಾಡಬೇಕು ಅನ್ನುವ ನಿಜವಾದ ಕಾಳಜಿ ನಿಮ್ಮ ರಕ್ತ ನಾಡಿಗಳಲ್ಲಿ ಬಂದಿದ್ದೇ ಆದರೆ ಕನ್ನಡಕ್ಕೆ, ಕರ್ನಾಟಕಕ್ಕೆ, ಕನ್ನಡಿಗರ ಬದುಕಿಗೆ ಯಾವತ್ತೂ ಕುತ್ತು ಬರಲ್ಲ ಅಂತ ಹೇಳಿ ನಾನಾದರೂ ಭಾವಿಸ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.